ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಮದುವೆಯಲ್ಲಿ ವಿಳಂಬವಾಗುತ್ತಿದ್ದರೆ ಈ ಮಂತ್ರವನ್ನು ಪಠನೆ ಮಾಡಿದರೆ 48 ದಿನಗಳಲ್ಲಿ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ನೀವಿನ್ನು ನಮ್ಮ ಅದೃಷ್ಟಧಾರೆ ಪೇಜನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ Shree Asthamangala Daiva Peeta ಶ್ರೀ ಶ್ರೀ ಸೂರ್ಯವರ್ಧನ ಭಟ್ ಗುರೂಜಿಯವರನ್ನು ಸಂಪರ್ಕಿಸಿ ಪರಿಹಾರವನ್ನು ಕಂಡುಕೊಳ್ಳಿ. ಮದುವೆ ವಿಳಂಬವಾಗುತ್ತಿರುವವರಿಗಾಗಿ ಶ್ರದ್ಧೆಯಿಂದ ಮಾಡಿದ ಪೂಜೆಗಳು ಮತ್ತು ಮಂತ್ರ ಪಠನೆಗಳು ವಿಶೇಷ ಫಲವನ್ನು ನೀಡಬಹುದು. ಆಧ್ಯಾತ್ಮಿಕ ಶಾಸ್ತ್ರಗಳಲ್ಲಿ ಕೆಲವೊಂದು ಮಂತ್ರಗಳನ್ನು ನಿರಂತರವಾಗಿ ಶ್ರದ್ಧೆಯಿಂದ, ಭಕ್ತಿಯಿಂದ, ನಿಯಮದೊಂದಿಗೆ ಪಠನೆ ಮಾಡಿದರೆ ವಿವಾಹ ಯೋಗ ಶೀಘ್ರವಾಗಿ ಒದಗಿ ಬರುತ್ತದೆ. ಮದುವೆಯಲ್ಲಿ ವಿಳಂಬವಾಗುತ್ತಿರುವವರಿಗೆ ಶಕ್ತಿ ದೊರೆಯುವ ಮಂತ್ರ ಈ ರೀತಿಯಾಗಿದೆ. ಕಾತ್ಯಾಯಿನಿ ದೇವಿಯ ಮಂತ್ರ. ಈ ಮಂತ್ರವನ್ನು ಪಠಿಸಿದರೆ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತದೆ. ಓಂ ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗೇನಾದೇಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ. ಈ ಮಂತ್ರವನ್ನು ಪಠನೆ ಮಾಡುವ ವಿಧಾನ: ಪ್ರತಿದಿನ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ ಪೂಜಾ ಕೋಣೆಯಲ್ಲಿ ಈ ಮಂತ್ರವನ್ನು ಜಪ ಮಾಡಬೇಕು. 48 ದಿನಗಳವರೆಗೆ ನಿರಂತರವಾಗಿ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ನಿಮ್ಮ ಮನಸ್ಸಿನಲ್ಲಿ ಸ್ಪಷ್ಟವಾದ ಸಂಕಲ್ಪವಿರಲಿ. ನಾನು ಶೀಘ್ರ ವಿವಾಹ ಭಾಗ್ಯಕ್ಕೆ ಪ್ರಾರ್ಥಿಸುತ್ತಿದ್ದೇನೆ ಎಂಬ ಭಾವನೆಯೊಂದಿಗೆ ಸಾಧ್ಯವಾದರೆ ನಿಂಬೆಹಣ್ಣಿನಿಂದ ಮಾಡಿದ ದೀಪ ಬೆಳಗಿಸಿ ಜಪ ಮಾಡಬಹುದು. ಪೂಜಾ ನಿಯಮಗಳು ಈ ರೀತಿಯಾಗಿದೆ. 48 ದಿನಗಳ ಪವಿತ್ರತೆ, ಮಾಂಸಾಹಾರ, ಮದ್ಯಪಾನ, ಅಶುದ್ಧ ವಿಚಾರಗಳಿಂದ ದೂರ ಇರಬೇಕು. ಅಂತರಂಗ ಶುದ್ಧಿ, ಮನಸ್ಸಿನಲ್ಲಿ ಭಕ್ತಿ, ಶ್ರದ್ಧೆ ಇರಬೇಕು. ಒಂದೇ ಸಮಯಕ್ಕೆ ಜಪ, ನಿತ್ಯವೂ ಸಮಾನ ಸಮಯಕ್ಕೆ ಮಂತ್ರಪಠನೆ ಉತ್ತಮ. ಇನ್ನು ಹಣದ ಶಕ್ತಿಯುಳ್ಳ ಆಚಾರ: 48 ದಿನ ಪೂರೈಸಿದ ಬಳಿಕ ಬಡವರಿಗೆ ಅನ್ನದಾನ ಅಥವಾ ತುಳಸಿ ಗಿಡವನ್ನು ನೀಡುವುದು ಶ್ರೇಷ್ಠ. ಈ ಮಂತ್ರ ಯಾಕೆ ಶ್ರೇಷ್ಠ? ಈ ಮಂತ್ರವನ್ನು ಶ್ರೀಕೃಷ್ಣನಿಗಾಗಿ ಶ್ರೀರಾಧೆಯು ಪಠಿಸುತ್ತಿದ್ದಳು. ತಮ್ಮ ಗಂಡನಾಗಿ ಕೃಷ್ಣನನ್ನು ಪಡೆಯಲು ಕಾತ್ಯಾಯಿನಿ ದೇವಿಯ, ಅಂದರೆ ದುರ್ಗಾದೇವಿಯ ರೂಪ, ವಿವಾಹದ ಚಕ್ರವ್ಯೂಹದಲ್ಲಿ ಬಂಧಿತರಾದವರಿಗೆ ಪರಿಹಾರಕಾರಿಯಾಗಿರುತ್ತದೆ. ಇಂದಿಗೂ ಈ ಮಂತ್ರವನ್ನು ಲಕ್ಷಾಂತರ ಯುವತಿಯರು ಶ್ರದ್ಧೆಯಿಂದ ಜಪಿಸುತ್ತಿದ್ದಾರೆ. ಈ ಥರ ಸಹಾಯಕ ಅಡಚಣೆಗಳು: ದಿನದೇವತಾ ಆಚರಣೆ, ಮಂಗಳವಾರ ದುರ್ಗಾದೇವಿಗೆ ಕೆಂಪು ಹೂವನ್ನು ಅರ್ಪಿಸಬೇಕು. ಮತ್ತು ಶುಕ್ರವಾರ ಮಹಾಲಕ್ಷ್ಮಿಗೆ ಬಿಳಿ ಹೂವು, ಸಕ್ಕರೆ. ಸೋಮವಾರ ಪರಶಿವ ರುದ್ರಕಷ್ಟ ಮಾಲ ಪಠನೆ ಮಾಡಬೇಕು. ಪ್ರತಿದಿನ ತುಳಸಿ ಪೂಜೆಯನ್ನು ಮಾಡಬೇಕು. ಮದುವೆಯ ವಿಳಂಬವಾಗುತ್ತಿದ್ದರೆ ಓಂ ಕಾತ್ಯಾಯಿನಿ ಮಹಾಮಾಯೆ ಈ ಮಂತ್ರವನ್ನು 48 ದಿನ 108 ಬಾರಿ ಪ್ರತಿದಿನ ಜಪಿಸಿ. ಭಕ್ತಿ, ಶುದ್ಧತೆ ಮತ್ತು ನಿರಂತರತೆಯೊಂದಿಗೆ ಮಾಡಿದರೆ ಕಂಕಣ ಭಾಗ್ಯ ಶೀಘ್ರವಾಗಿ ಕೂಡಿ ಬರಲಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮ Shree Asthamangala Daiva Peeta ಶ್ರೀ ಸೂರ್ಯವರ್ಧನ್ ಭಟ್ ಗುರೂಜಿಯವರನ್ನು ಸಂಪರ್ಕಿಸಿ. ಧನ್ಯವಾದಗಳು.